ಆ ಬೈಟಿ ಕಚ್ಬಿಟ್ಟ. ಆ, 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 ನೋವು.
ಔಷಧಿ ಹಾಕ್ತೀನಿ, ಅರಿಶಿನ ಹಾಕ್ತೀನಿ, ಏನಾಗಲ್ಲ.
ಆ.
ನಿಲ್ಲಿ. ಇಂಥ ತಪ್ಪನ್ನು ಯಾವತ್ತೂ ಮಾಡಬೇಡಿ. ನಾಯಿ, ಬೆಕ್ಕು ಅಥವಾ ಪ್ರಾಣಿ ಕಚ್ಚಿದ ಅಥವಾ ಪರಚಿದ ಗಾಯಕ್ಕೆ ಮಣ್ಣು, ಅರಿಶಿನ, ಸೆಗಣಿ ಇನ್ನಿತರ ವಸ್ತುಗಳನ್ನು ಹಚ್ಚಬೇಡಿ. ಕಚ್ಚಿದ ಗಾಯಕ್ಕೆ ಬಟ್ಟೆಯನ್ನೂ ಕಟ್ಟಬೇಡಿ. ಮನೆಯ ಸಾಕುಪ್ರಾಣಿಯೇ ಕಚ್ಚಿದ್ರೆ ಅಥವಾ ಪರಚಿದ್ರೂ ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ನಾಯಿ, ಬೆಕ್ಕು ಅಥವಾ ಯಾವುದೇ ಪ್ರಾಣಿಗಳು ಕಚ್ಚಿದ್ರೆ ಅಥವಾ ಉಗುರಿನಿಂದ ಪರಚಿದ್ರೆ ತಕ್ಷಣ ಗಾಯವನ್ನು ಹರಿವ ನೀರಿನಲ್ಲಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಸೋಪು ಹಾಕಿ ತೊಳೆಯಿರಿ. ಕಚ್ಚಿದ ಗಾಯಕ್ಕೆ ಮನೆಯಲ್ಲಿ ಲಭ್ಯವಿರುವ ಸೋಂಕು ನಿವಾರಕ ಔಷಧಿಯನ್ನು ಹಚ್ಚಿ. ಸಮಯ ವ್ಯರ್ಥ ಮಾಡದೆ ನಿಮ್ಮ ಸಮೀಪದಲ್ಲಿರುವ ಸರ್ಕಾರಿ ಆಸ್ಪತ್ರೆ ಅಥವಾ ರೇಬಿಸ್ ಕ್ಲಿನಿಕ್ಗೆ ಭೇಟಿ ಕೊಡಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಸಿಗುತ್ತೆ ರೇಬಿಸ್ ನಿರೋಧಕ ಲಸಿಕೆ ಮತ್ತು ರೇಬಿಸ್ ಇಮ್ಯುನೋಗ್ಲಾಬುಲಿನ್. ವೇಳಾಪಟ್ಟಿಯಂತೆ ಪಡೆಯಲು ಮರೆಯಬೇಡಿ. ಲಸಿಕೆ ಮಿಸ್ ಮಾಡಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ.